ನಮಸ್ಕಾರ ಸ್ನೇಹಿತರೆ, ಒಂದು ಹೊಸ ವಿಚಾರವನ್ನು ತಗೊಂಡು ಇವತ್ತು ನಿಮ್ಮ ಮುಂದೆ ನಾನು ಬಂದಿದ್ದೀನಿ. ಏನಂತಂದರೆ, ಇಡೀ ಪ್ರಪಂಚದಲ್ಲಿ ಎಲ್ಲೂ ಇಲ್ಲದ ಒಂದು ಯೋಜನೆಯನ್ನು ಬಿ ಬಿ ಎಂ ಪಿ, ಅದು ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಿನಲ್ಲಿ ನಮ್ಮ ಬಿ ಬಿ ಎಂ ಪಿ, ಈಗ ಗ್ರೇಟರ್ ಬೆಂಗಳೂರು ಅಂತ ಕರೆಯಲ್ಪಡುವಂತಹ ಗ್ರೇಟರ್ ಬೆಂಗಳೂರು, ಇದನ್ನು ಜಾರಿಗೆ ತರೋದಕ್ಕೆ ಮುಂದಾಗಿದೆ. ಇದು ಹೊಸದೇನಲ್ಲ, ಕಳೆದ ಬಾರಿಯೇ ಜಾರಿಗೆ ತಂದಂತಹ ಒಂದು ಯೋಜನೆಯನ್ನು ಈಗ ಮತ್ತೆ ಅದನ್ನು ಸ್ವಲ್ಪ ಮಾಡಿಫೈ ಮಾಡಿ ಮತ್ತೆ ಜಾರಿಗೆ ತರೋದಕ್ಕೆ ಮುಂದಾಗಿದೆ. ಒಂದು ಕಡೆಗೆ ಈ ಟ್ಯಾಕ್ಸ್ ತೆರಿಗೆದಾರರು, ಅಂದರೆ ತೆರಿಗೆ ಕಟ್ಟುವ ನಾವೆಲ್ಲ ಬಡ್ಕೊಳ್ತಾ ಇದ್ದೀವಿ, ಏನು ಇಷ್ಟಿಷ್ಟು ತೆರಿಗೆ ಕಟ್ಟಬೇಕು, ಇದನ್ನು ತಗೊಂಡು ಏನು ಮಾಡ್ತಾರೆ, ಸರ್ಕಾರದಲ್ಲಿ ದುಡ್ಡಿಲ್ಲ, ಯೋಜನೆಗಳಿಗೆ ದುಡ್ಡಿಲ್ಲ, ಅದಕ್ಕೆ ಇದಕ್ಕೆ ಅಂದ್ಕೊಂಡು ಹೇಳ್ತಾ ಇದ್ದೀವಿ. ಅದರ ಜೊತೆಗೆ ಈಗ ಇನ್ನೊಂದು ಯೋಜನೆ, ಇದಕ್ಕೆ ಟೆಂಡರ್ ಕರೆಯೋದಕ್ಕೂ ಕೂಡ ಬಿ ಬಿ ಎಂ ಪಿ ಮುಂದಾಗ್ತಾ ಇದೆ. ಎಲ್ಲ ಸಿದ್ಧತೆ ಕೂಡ ಆಗಿದೆ. ಅದೇನಂತಂದರೆ, ಅನ್ನಭಾಗ್ಯ ಯೋಜನೆ ಸರ್ಕಾರ ತಂತು, ಅಂದರೆ ಬಡವರಿಗೆ, ಹಸಿದವರಿಗೆ ಊಟವನ್ನು ಕೊಡುವಂತಹ ಅನ್ನಭಾಗ್ಯ ಯೋಜನೆ, ಫ್ರೀಯಾಗಿ ಅಕ್ಕಿ ಕೊಡಬೇಕು, ಎಲ್ಲರೂ ಊಟ ಮಾಡಬೇಕು, ಬಡವರೆಲ್ಲರೂ ಕೂಡ, ಯಾರು ಹಸ್ಕೊಂಡಿರಬಾರ್ದು ಅಂತ ಹೇಳಿ. ಅದೇ ರೀತಿ ಈಗ ಬಿ ಬಿ ಎಂ ಪಿ ಬೀದಿ ನಾಯಿಗಳಿಗೆ, ಯಾವ ಬೀದಿ ನಾಯಿಗಳು ಕೂಡ ಹಸ್ಕೊಂಡಿರಬಾರ್ದು, ಎಲ್ಲ ನಾಯಿಗಳಿಗೂ ಊಟ ಹಾಕಬೇಕು ಅಂತ ಹೇಳಿ ಬೀದಿ ನಾಯಿಗಳಿಗೆ ಊಟ ಹಾಕುವ ಯೋಜನೆ ಇದನ್ನು ಜಾರಿಗೆ ತರೋದಕ್ಕೆ ಮುಂದಾಗಿದೆ. ಅದು ಎರಡು ಪಾಯಿಂಟ್ ಎಂಟು ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಯೋಜನೆಯನ್ನು ಜಾರಿಗೆ ತರೋದಕ್ಕೆ, ಅದರಲ್ಲೂ ಐದು ಸಾವಿರ ನಾಯಿಗಳಿಗೆ ಸುಮ್ಮನೆ ಅಲ್ಲ, ಏನೋ ಒಂದು ಫುಡ್ ಅಲ್ಲ, ಚಿಕನ್ ರೈಸ್ ಚಿಕನ್ ರೈಸ್ ಹಾಕೋದಕ್ಕೆ ಮುಂದಾಗಿದೆ ಬಿ ಬಿ ಎಂ ಪಿ. ಬಹಳ ಆಶ್ಚರ್ಯ ಕೂಡ, ಯಾಕಂದರೆ ಒಂದು ಖುಷಿ ಪಡಬೇಕಾದ್ದು ಅಂದರೆ ಪ್ರಾಣಿ ಪ್ರಿಯರಿಗೆ ಭಾಳ ಖುಷಿ ಪಡುವಂಥದ್ದು, ಯಾಕಂದರೆ ನಾಯಿಗಳಿಗೆ ಊಟ ಹಾಕ್ತಾಯಿದ್ದಾರೆ ಬೀದಿ ನಾಯಿಗಳಿಗೆ ಅನ್ನುವಂಥದ್ದು ಇದ್ದರೂ ಕೂಡ ಇದರಲ್ಲಿ ಇನ್ನೊಂದು ವಿಚಾರ ಕೂಡ ಇದೆ. ಏನಂತಂದರೆ, ನಾಯಿಗಳು ಹಸ್ಕೊಂಡಿದ್ದಂಥ ಸಂದರ್ಭದಲ್ಲಿ ರೋಡಲ್ಲಿ ಹೋಗುವಂಥವರಿಗೆ ಕಚ್ಚುತ್ತೆ, ರೋಡಲ್ಲಿ ಕಚ್ಚುತ್ತೆ ನಾಯಿ, ಯಾಕಂದರೆ ಹಸ್ಕೊಂಡಿರುತ್ತೆ, ಏನು ಕೊಟ್ಟಿರಲ್ಲ, ಆವಾಗ ಸಿಟ್ಟು ಬರುತ್ತೆ ರೋಡಲ್ಲಿದ್ದವರಿಗೆ, ಮಕ್ಕಳಿಗೆ ಎಲ್ಲ ಕಚ್ಚುತ್ತೆ ಅನ್ನೋ ಉದ್ದೇಶಕ್ಕೆ ನಾಯಿಗಳಿಗೆ ಹೊಟ್ಟೆ ತುಂಬಿಸ್ಬಿಟ್ರೆ ಅವಕ್ಕೆ ಸಿಟ್ಟು ಬರಲ್ಲ, ಆರಾಮಾಗಿರ್ತವೆ ಅನ್ನುವಂಥ ಉದ್ದೇಶ ಕೂಡ ಬಿ ಬಿ ಎಂ ಪಿ ಆಗಿದೆ. ಹಾಗಾಗಿ ಈ ಒಂದು ಯೋಜನೆ ತಂದಿದ್ದಾರೆ. ಇದು ಕಳೆದ ವರ್ಷ ತಂದ ಯೋಜನೆ, ಇದು ಹಳೇದೇ, ಈಗಿಂದಲ್ಲ, ಹೊಸದಲ್ಲ. ಈಗ ಮಾಡಿಫೈ ಮಾಡಿದ್ದಾರೆ. ಮಾಡಿಫೈ ಏನು ಅಂತ ಹೇಳ್ತೀನಿ. ಮೊದಲೇನು ಮಾಡ್ತಾ ಇದ್ದಾರೆ ಅಂತಂದರೆ, ಒಂದು ಹೋಟೆಲ್ಗಳಿಂದ ಉಳಿದಂತಹ ಆಹಾರ ಪದಾರ್ಥಗಳನ್ನು ತಗೊಂಡು ಬೆಂಗಳೂರಿನ ಎಂಟು ವಲಯಗಳಲ್ಲಿ ಈ ಅಲ್ಲಲ್ಲಲ್ಲಿ ಒಂದು ಎರಡು ಒಂದು ಎರಡು ಕಡೆಗೆ ಮಾಡುವಂಥ ಪ್ರಕ್ರಿಯೆಯನ್ನು ಕಳೆದ ವರ್ಷನೇ ಮಾಡಿದರು. ಅದನ್ನು ಸ್ವಲ್ಪ ಈಗ ಮಾಡಿಫೈ ಮಾಡಿ ಟೆಂಡರ್ ಕೊಡೋದಕ್ಕೆ ಮುಂದಾಗಿದೆ. ಈಗ ಅಂದರೆ ಎಲ್ಲೆಲ್ಲೆಲ್ಲ ಟೆಂಡರ್ ಕೊಡಬಹುದು, ಎಲ್ಲಿ ಏನೆಲ್ಲ ಮಾಡಬಹುದು ಅನ್ನೋದನ್ನು ಒಂದು ಉದಾಹರಣೆ ಇದು, ಈ ನಾಯಿಗೆ ಅನ್ನ ಹಾಕುವ ಒಂದು ಟೆಂಡರ್. ಈಗ ಏನು ಮಾಡಿದ್ದಾರೆ ಅಂತಂದ್ರೆ, ಟೆಂಡರ್ ಕರೆದುಬಿಟ್ಟು ಅರ್ಹ ಅಭ್ಯರ್ಥಿಗಳು, ಟೆಂಡರ್ದಾರರು, ಗುತ್ತಿಗೆದಾರರು, ಸುಮ್ಮ ಸುಮ್ಮನೆ ಯಾರ್ಯಾರೋ ಇದನ್ನು ಹಾಕೋಕ್ಕಾಗಲ್ಲ. ಇದು ಕೇಂದ್ರ ಸರ್ಕಾರದ ಈ ಆಹಾರ ಮಾನ್ಯತೆ ಏನಿದೆಯಲ್ಲ, ಪಡೆದಂತಹ ಆಹಾರ ಗುಣಮಟ್ಟ ಮಾನ್ಯತೆ ಪಡೆದಂತಹ ಅಥವಾ ಅದರ ಲೈಸೆನ್ಸ್ ಪಡೆದಂತಹ ಗುತ್ತಿಗೆದಾರರೇ ಟೆಂಡರ್ ಹಾಕಬೇಕು ಒಂದು. ಎರಡನೇದಾಗಿ ಆಯಾ ವಲಯದಲ್ಲಿ ಟೆಂಡರ್ದಾರರು ಏನು ಮಾಡಬೇಕು ಅಂತಂದರೆ ಅವರೊಂದು ಅಡುಗೆ ಮನೆಯನ್ನು ಮಾಡಿರಬೇಕಾಗತ್ತೆ. ಅದನ್ನು ಕೂಡ ಅದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಅಡುಗೆ ಮನೆ ಮಾಡಬೇಕು ಅವರು. ಮತ್ತು ಆಹಾರ ಸಿಬ್ಬಂದಿಗಳು ಏನಿರ್ತಾರಲ್ಲ ಇಲ್ಲಿ ಡಾಕ್ಟರ್ಸು, ಪಶುವೈದ್ಯರು, ಅವರು ಬಂದು ಟೆಸ್ಟ್ ಮಾಡಿಬಿಟ್ಟು ಆಹಾರವನ್ನು ಎಷ್ಟರ ಮಟ್ಟಿಗೆ ಕೊಡಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದನ್ನು ಕೂಡ ಹೇಳ್ತಾರಂತೆ. ಇದೆಲ್ಲವೂ ಕೂಡ. ಆಮೇಲೆ ಈ ಪ್ರಾಣಿ ಪ್ರಿಯರಿದ್ದಾರೆ ಕೆಲವರು, ಅವರು ಕೂಡ ಇದ್ರ ಜೊತೆಗೆ ನಾವು ಕೂಡ ಊಟ ಹಾಕ್ತೀವಿ ಅಂತ ಹೇಳಿದ್ರು ಕೂಡ ಅದಕ್ಕೂ ಕೂಡ ರೆಡಿ ಇದೆ. ಅಂದರೆ ಗುತ್ತಿಗೆದಾರರ ಜೊತೆಗೆ ಅವ್ರನ್ನೂ ಕೂಡ ಸಹಭಾಗಿತ್ವದಲ್ಲಿ ಮಾಡ್ಕೊಳ್ಬಹುದಂತೆ. ಅದು ಕೂಡ ಒಂದು ಆಪ್ಷನ್ಸ್ ಇಟ್ಟಿದ್ದಾರೆ. ಪ್ರತಿದಿನ ನಾಯಿಗಳಿಗೆ ಊಟ ಹಾಕಬೇಕು ಅಂತ ಹೇಳಿ. ಮತ್ತು ಇದರಲ್ಲಿ ಎಷ್ಟು ಹಣ ಹೊಡಿತಾರೋ ಅದೆಲ್ಲ ಗೊತ್ತಿಲ್ಲ, ಇನ್ನೂ ಕೂಡ ಗೊತ್ತಾಗಬೇಕು. ಯಾಕಂದರೆ ಟೆಂಡರ್ ಆಗಿರೋದ್ರಿಂದ ಇದು ಮುಂದೆ ಜಾಸ್ತಿ ಆಗ್ತಾ ಹೋಗಬಹುದೇನೋ. ಕಳೆದ ವರ್ಷ ಹದಿನೇಳು ಅಕ್ಟೋಬರ್ ಹದಿನೇಳನೇ ತಾರೀಕಿಗೆ ಬಿ ಬಿ ಎಂ ಪಿ ಶುರು ಮಾಡಿದಂತಹ ಒಂದು ಏನು ಯೋಜನೆ ಇದು. ಮೊದಲು ಹತ್ತು ಜಾಗದಲ್ಲಿ ಮಾಡಿದರೆ ಆಮೇಲೆ ನೂರೈವತ್ತು ಜಾಗಕ್ಕೆ ವಿಸ್ತರಣೆ ಮಾಡ್ಕೊಂಡ್ರು, ಮುಂದೆ ಮುಂದೆ ಹೋಯಿತು. ಈಗ ಈಗ ಅದನ್ನು ಇನ್ನೂ ಹೆಚ್ಚು ಮಾಡೋದಕ್ಕೆ ಈಗ ಸರ್ಕಾರ ಮುಂದಾಗಿದೆ. ಐದು ಸಾವಿರ ನಾಯಿಗಳಿಗೆ ಚಿಕನ್ ಊಟ ಕೊಡಬೇಕು ಅಂತ ಹೇಳಿ. ಸುಮ್ಮನೆ ಅಲ್ಲ, ಏನೇನೋ ಅಡುಗೆ ಮಾಡಿ ಕೊಡೋದಲ್ಲ, ಅದರಲ್ಲಿ ಕ್ಯಾಲರಿ ಕೂಡ ಇರುತ್ತೆ. ಎಷ್ಟು ಅಂತಂದರೆ ನೋಡಿ, ಐವತ್ತರಿಂದ ಅರವತ್ತರಷ್ಟು ಕಾರ್ಬೋಹೈಡ್ರೇಟ್ ಹೈಡ್ರೇಟ್ ಇರಬೇಕು. ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ ಹಂಡ್ರೆಡ್ ಗ್ರಾಮ್ ರೈಸ್ ಹಾಕ್ತಾರೆ ಕಾರ್ಬೋಹೈಡ್ರೇಟ್ಗೋಸ್ಕರ. ಆಮೇಲೆ ಶೇಕಡ ಹದಿನೈದರಿಂದ ಇಪ್ಪತ್ತರಷ್ಟು ಪ್ರೋಟೀನ್ ಇರಬೇಕು, ಅದಕ್ಕೋಸ್ಕರ ಪ್ರೋಟೀನ್ಗೋಸ್ಕರ ಚಿಕನ್ ಹಾಕ್ತಾರೆ. ಆಮೇಲೆ ಹದ್ ಶೇಕಡ ಹತ್ತರಿಂದ ಹದಿನೈದರಷ್ಟು ಕೊಬ್ಬಿನ ಅಂಶ ಕೂಡ ಇರಬೇಕು, ಅದಕ್ಕೋಸ್ಕರ ಹತ್ತು ಗ್ರಾಮ್ ಎಣ್ಣೆ ಬಳಸ್ತಾರೆ. ಹಾಗೆ ವಿಟಮಿನ್ ಮತ್ತು ಮಿನರಲ್ಸ್ ಇರಬೇಕು ಅಂತ ಹೇಳಿ ನೂರು ಗ್ರಾಮ್ ತರಕಾರಿ ಹಾಕ್ತಾರೆ. ಹಾಗೆ ಒಂದು ಐದು ಗ್ರಾಮ್ ಉಪ್ಪು, ಎರಡೂವರೆ ಗ್ರಾಮು ಅರಿಶಿನ, ಒಟ್ಟು ಮುನ್ನೂರ ಅರವತ್ತೇಳು ಗ್ರಾಮು ತೂಗುವಂತಹ ಮುನ್ನೂರ ಅರವತ್ತೇಳು ಗ್ರಾಮ್ನಷ್ಟು ಚಿಕನ್ ರೈಸನ್ನು ನಾಯಿಗೆ ಕೊಡೋದಕ್ಕೆ ಈಗ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಮೊದಲು ಇದನ್ನು ಅದೇ ನಾನು ಆಗಲೇ ಹೇಳಿದ ಹಾಗೆ ಪೌರಕಾರ್ಮಿಕರು ಮಾಡ್ತಿದ್ರು, ಮಾರ್ಷಲ್ಗಳು ಹೋಟ್ಲಿಂದ ಊಟ ತಗೊಂಡು ಬಂದು ಹಾಕ್ತಾಯಿದ್ರು. ಈಗ ಇದನ್ನು ಸ್ವಲ್ಪ ಚೇಂಜಸ್ ಮಾಡಿಕೊಂಡಿದ್ದಾರೆ. ಏನೇನು ಚೇಂಜಸ್ ಆಗುತ್ತೆ ಗೊತ್ತಾಗತ್ತೆ. ಮತ್ತು ಐನೂರಕ್ಕೂ ಹೆಚ್ಚು ಈ ಏನು ಮಾ ನಾಯಿ ಪ್ರಿಯರು ಏನಿದಾರಲ್ಲ ಅವರು ಕೂಡ ಈಗಾಗಲೇ ಮುಂದೆ ಬಂದಿದ್ದಾರಂತೆ, ನಾವು ಕೂಡ ಇದರಲ್ಲಿ ಭಾಗಿಯಾಗ್ತೀವಿ ಅಂತ ಹೇಳಿ. ಅದಕ್ಕೂ ಕೂಡ ಬಿ ಬಿ ಎಂ ಪಿ ಅಸ್ತು ಅಂತ ಹೇಳಿದೆ, ಓಕೆ ಅಂತ ಹೇಳಿದೆ, ಆಯಿತು ನೀವು ಕೂಡ ಜೊತೆಗಿರಬಹುದು ಅಂತ ಹೇಳಿದೆ. ಒಂದು ವೇಳೆ ಅಂದರೆ ಒಂದು ಒಂದು ದಿನಕ್ಕೆ ಎಷ್ಟು ನಾಯಿಗೆ ಊಟ ಹಾಕ್ತಾರೆ, ಒಂದು ತಿಂಗಳಲ್ಲಿ ಎಷ್ಟು ನಾಯಿಗೆ ಊಟ ಹಾಕ್ತಾರೆ, ಮತ್ತು ಅಲ್ಲಿ ಏನು ಚೇಂಜಸ್ ಆಗಿದೆ ಅದನ್ನೆಲ್ಲ ನೋಡ್ಕೊಂಬಿಟ್ಟು ಒಂದು ವೇಳೆ ಒಂದು ವರ್ಷ ಏನು ಟೆಂಡರ್ ಕೊಡ್ತಾರಲ್ಲ ಆ ಟೆಂಡರ್ನ ಬಿ ಬಿ ಎಂ ಪಿ ಅವರಿಗೆ ಚೆನ್ನಾಗಾದರೆ ಅದೇ ಟೆಂಡರ್ನ ಕಂಟಿನ್ಯೂ ಮಾಡುವಂಥ ಸಾಧ್ಯತೆ ಕೂಡ ಇದೆಯಂತೆ. ಗುತ್ತಿಗೆದಾರರಿಗೆ ಕಂಟಿನ್ಯೂ ಮಾಡ್ತಾರಂತೆ. ಅಂದರೆ ಎರಡು ಪಾಯಿಂಟ್ ಎಂಟು ಎಂಟು ಕೋಟಿ ಅಂದರೆ ಎರಡು ಕೋಟಿ ಎಂಬತ್ತೆಂಟು ಲಕ್ಷ ಖರ್ಚಾಗತ್ತೆ ಈ ಒಂದು ಯೋಜನೆಗೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಒಂದು ಇಪ್ಪತ್ತೆರಡು ರೂಪಾಯಿನೋ ಬೀಳುತ್ತನ್ಸುತ್ತೆ ಒಂದು ಊಟಕ್ಕೆ. ಈಗಾಗಲೇ ಬೆಂಗಳೂರಿನಲ್ಲಿ ಎರಡು ಪಾಯಿಂಟ್ ಎಂಟು ಸೊನ್ನೆ ಅಂದರೆ ಎರಡು ಲಕ್ಷದ ಎಂಬತ್ತು ಸಾವಿರ ಬೀದಿ ನಾಯಿಗಳಿವೆ. ಅದರಲ್ಲಿ ಒಂದು ಶೇಕಡ ಎರಡು ಪರ್ಸೆಂಟ್ ನಾಯಿಗಳಿಗೆ ಮಾತ್ರ ಈ ಸೌಕರ್ಯ ಸಿಗ್ತಾ ಇದೆ ಅಷ್ಟೇ. ಎಲ್ಲ ನಾಯಿಗೂ ಸಿಗಬೇಕು ಅಂತ ಈ ಟೆಂಡರ್ ಕರೀತಾ ಇರುವಂಥದ್ದು. ಬೀದಿ ನಾಯಿಗಳಿಗೆ ದಿನಾ ಊಟ ಹಾಕುವಂಥ ಯೋಜನೆಯನ್ನು ರೂಪಿಸಿರೋದು ಈ ಬೆಂಗಳೂರಲ್ಲಿ, ಅಂದರೆ ಇಡೀ ಪ್ರಪಂಚದಲ್ಲಿ ಬಿ ಬಿ ಎಂ ಪಿ ಮಾತ್ರ. ಅದು ಒಂದು ಒಳ್ಳೆಯ ವಿಚಾರನೆ. ಆದರೆ ಒಂದು ಇದರಲ್ಲಿ ಎಷ್ಟು ದುಡ್ಡು ಹೊಡಿತಾರೆ, ಟೆಂಡರ್ ಅಂದಲೇ ಗೊತ್ತಿದೆ, ಅಥವಾ ಈ ಗೌರ್ಮೆಂಟ್ನ ಯೋಜನೆಗಳಂದರೆ ಅದರಲ್ಲಿ ಅರ್ಧಕ್ಕರ್ಧ ದುಡ್ಡು ಜೋಬಿಗೆ ಹೋಯ್ತು ಅಂತಲೇ ಅರ್ಥ. ಆಮೇಲೆ ಟೆಂಡರ್ ಕೊಡಬೇಕು ಅಂತ ಹೇಳಿದ್ರೆ ಅವರಿಗೆ ಎಷ್ಟು ಪರ್ಸೆಂಟೇಜ್ ಕೊಡಬೇಕು, ಎಲ್ಲವೂ ಕೂಡ ಇರ್ತವೆ ಇದರಲ್ಲಿ ಒಂದಷ್ಟು. ಎಲ್ಲರಿಗೂ ಗೊತ್ತಿದ್ದರೂ ಕೂಡ ಏನು ಹೇಳ್ತಾರೆ, ಕಣ್ಣಿದ್ದು ಕುರುಡ್ರಂತೆ ಎಲ್ಲ ಸುಮ್ಮನಿರೋದಷ್ಟೇ. ಹಾಗಾಗಿದೆ ಯೋಜನೆ. ಹಾಗೆ ಯಾವುದೇ ಯೋಜನೆ ಬಂದರೂ ಇದರಲ್ಲಿ ಎಷ್ಟು ದುಡಿ ದುಡ್ಡು ಹೊಡಿತಾರಪ್ಪ ಇವರು ಅನ್ನುವಂಥದ್ದು ಆಗಿದೆ. ಒಂದು ಕಡೆ ತೆರಿಗೆ ಕಟ್ಟೋರು ನಾವು ಎಲ್ಲಿಂದ ಕಟ್ಟೋದಪ್ಪ ಇಷ್ಟೊಂದು ತೆರಿಗೆ ಅಂದ್ಕೊಂಡು ಎಲ್ಲದಕ್ಕೂ ತೆರಿಗೆ ಹಾಕಿ ಇಟ್ಟಿದ್ದಾರೆ, ಎಲ್ಲದಕ್ಕೂ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ. ಒಂದು ಕಡೆ ಆ ಕಡೆ ತೆರಿಗೆದಾರರು ತೆರಿಗೆ ಕಟ್ಟೋರು ಬಾಯಿ ಬಡ್ಕತ್ತಾ ಇದ್ದರೆ, ಈ ಕಡೆ ಇದನ್ನು ಹೆಂಗಪ್ಪ ಯೂಸ್ ಮಾಡಬೇಕು ಬಂದ ಹಣನ, ಅಥವಾ ಎಲ್ಲೆಲ್ಲಿ ಹಾಕಬೇಕು ಅಂತ ಹೇಳಿ ಸರ್ಕಾರ ಒಂದೊಂದೇ ಹೊಸ ಹೊಸ ಪ್ಲ್ಯಾನ್ಗಳನ್ನು ಮಾಡಿಕೊಂಡು ಮುಂದೆ ಹೋಗ್ತಾ ಇದೆ. ನೋಡೋಣ, ಇದರ ಈ ಬೀದಿ ನಾಯಿಗಳಿಗೆ ಅನ್ನ ಹಾಕುವಂಥ ಯೋಜನೆ ಇನ್ನೂ ಎಷ್ಟರ ಮಟ್ಟಿಗೆ ಮುಂದೆ ಹೋಗುತ್ತೆ, ಇದರಲ್ಲಿ ಇನ್ನೂ ಏನೇನೆಲ್ಲ ಚೇಂಜಸ್ ಬರುತ್ತೆ ಅಂತ ಕಾದು ನೋಡೋಣ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.